ನಾನು ನಿಮ್ಮ dootha sameer M D ಮಾತಾಡ್ತಾ ಇದ್ದೀನಿ. ಅಟ್ ಪ್ರೆಸೆಂಟ್ ನನ್ನ ಸಿಚುವೇಶನ್ ತುಂಬಾ ವರ್ಸ್ಟ್ ಆಗಿದೆ ಅಂತಾನೆ ಅನ್ಕೊಳ್ಳಿ. ಯಾಕಂತಂದ್ರೆ ನನ್ನ ಮೇಲೆ ಈಗ ಆಲ್ರೆಡಿ ಪೊಲೀಸ್ ನೋಟಿಸ್ ಬಂದಿದೆ.
ನಿಜವನ್ನು ನಿರ್ಭೀತಿಯಿಂದ ಹೇಳಿದ dootha sameer ಯೂಟ್ಯೂಬರ್ಗೆ ಈಗ ಸಂಕಷ್ಟ. ಇಷ್ಟಕ್ಕೂ ಈ ಸಮೀರ್ ಯಾರು ಅನ್ನೋದು ನಮಗೆ ನಿಮಗೆ ಇವರ ವಿಡಿಯೋ ನೋಡಿನೇ ಗೊತ್ತಾಗಿದ್ದು. ಅದಕ್ಕೂ ಮುಂಚೆ ಇವರು ಯಾರು ಅನ್ನೋದು ಗೊತ್ತಿರಲಿಲ್ಲ. ಅದೊಂದು ದೊಡ್ಡ ಮನುಕುಲದ ದೃಶ್ಯ, ರಣ ಭೀಕರವಾದ ಹತ್ಯೆ, ಮಾನಹರಣ, ತಂದೆ ತಾಯಿಗಳ ರೋದನೆ, ಸಹನೆ ಬದುಕುಗಳ ವಿಚಿತ್ರವಾದ ಸಂಕಷ್ಟಗಳ ಬಗ್ಗೆ ಈ ಸಮೀರ್ ಮೊದಲ ಬಾರಿಗೆ ಎಳೆ ಎಳೆಯಾಗಿ ವಿವರಿಸಿದ್ದ. ಅದೇ ವಿಚಾರವೇ ಸೌಜನ್ಯ ಆರ್ ಆರ್ ಸೌಜನ್ಯ ಹತ್ಯೆ ಕೇಸ್. soujanya case ವಿಚಾರವಾಗಿ ಹಲವಾರು ಜನ ಹೋರಾಟ ಮಾಡಿದ್ದಾರೆ, ಹಲವಾರು ಜನ ಸಂಕಷ್ಟವನ್ನು ಎದುರಿಸಿದ್ದಾರೆ. ಇನ್ನು ಸೌಜನ್ಯಾಳ ಹತ್ಯೆ ಕೇಸ್ ನಾವು ನೀವು ಸುಮಾರು ವರ್ಷಗಳಿಂದ ಕೇಳಿಕೊಂಡು ಬರುತ್ತಿದ್ದೇವೆ. ಈ ಕೇಸ್ಗೆ ಸರಿಯಾದ ಜಸ್ಟಿಸ್ ಸಿಗದೇ ಇರುವ ಕಾರಣ ಇಂದಿಗೂ ಹೋರಾಟ ನಡೆಯುತ್ತಲೇ ಇದೆ. ಆದರೆ ಸೌಜನ್ಯ ವಿಚಾರ ಮತ್ತೆ ಬೆಳಕಿಗೆ ಬಂದಿದೆ. ಏಕೆ ಅಂದರೆ ಮೊದಲ ಬಾರಿಗೆ ಒಬ್ಬ ಯೂಟ್ಯೂಬರ್ ಸೌಜನ್ಯ ಹತ್ಯೆ ಕೇಸ್ ವಿಚಾರವಾಗಿ ನಡೆದ ಘಟನೆಯನ್ನು ಎಳೆ ಎಳೆಯಾಗಿ dootha sameer ಯೂಟ್ಯೂಬರ್ ಚಾನಲಲ್ಲಿ ವಿವರಿಸಿದ್ದಾನೆ. ಸೌಜನ್ಯ ಬದುಕಿನಲ್ಲಿ ಆದ ಅವಘಡಕ್ಕೆ ಯಾರು ಕಾರಣ, ಅದರಿಂದ ಯಾರಿಗೆ ಲಾಭ, ಅದರಿಂದ ಯಾರಿಗೆ ನಷ್ಟವಾಯಿತು, ಅನುಭವಿಸಿದ ಸಂಕಷ್ಟಗಳು ಎಷ್ಟು, ಮತ್ತೆ ಆ ಕೇಸ್ ಹೇಗೆ ಮುಚ್ಚಲ್ಪಟ್ಟಿತು ಎನ್ನುವುದು ಎಲ್ಲವನ್ನು sameer dootha ಯೂಟ್ಯೂಬ್ನಲ್ಲಿ ವಿವರಿಸಿದ್ದಾನೆ. soujanya case ವಿಚಾರವಾಗಿ ಸಮೀರ್ ನೇರವಾಗಿ ಅವರು ಹೆಸರನ್ನು ಪ್ರಸ್ತಾವನೆ ಮಾಡದೇ ಇದ್ದರೂ ದೊಡ್ಡವರು ಬಂದು ಚಿಕ್ಕವರನ್ನ ಹೇಗೆ ತಿಂದರು ಎಂದು ಕಣ್ಣಿಗೆ ಕಟ್ಟಿದ ಹಾಗೆ ಹೇಳಿದ್ದಾರೆ. ಒಂದು ದೊಡ್ಡ ತಿಮಿಂಗಳ ಬಂದು ಒಂದು ಚಿಕ್ಕ ಮೀನನ್ನು ಹಿಡಿದು ಅದನ್ನು ತಿಂದು ಬಿಸಾಕಿ ಅದನ್ನು ನಾನು ತಿಂದಿದ್ದೀನಿ ಅನ್ನುವ ಪುರಾವೆ ಇಲ್ಲದೆ ಹಾಗೆ ಮಾಡಿದೆ ದೊಡ್ಡ ತಿಮಿಂಗಳ. ಹೀಗೆ ಸಮೀರ್ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಬರೋಬ್ಬರಿ ಹದಿಮೂರು ಮಿಲಿಯನ್ ವೀಕ್ಷಣೆಗೂ ಹೆಚ್ಚು ಜನ ಈ ವಿಡಿಯೋವನ್ನು ನೋಡಿದ್ದಾರೆ. ಈಗ ಈ ವಿಚಾರದಿಂದ ಸಮೀರ್ಗೆ ಸಂಕಷ್ಟ ಎದುರಾಗಿದೆ. ಸಮೀರ್ನನ್ನು ಅರೆಸ್ಟ್ ಮಾಡುವಂತೆ ದೊಡ್ಡ ತಿಮಿಂಗಳ ಆರ್ಡರ್ ಮಾಡಿದೆ. ಅದರಂತೆ ಸಮೀರ್ಗೆ ಈಗ ಅರೆಸ್ಟ್ ಭೀತಿ ಹೆಚ್ಚಾಗಿದೆ. ಇನ್ನು ಈ ವಿಚಾರದಿಂದ ಸಮೀರ್ ಬೇಸತ್ತು ಕೆಲವರನ್ನು ಸಹಾಯ ಕೋರಿದ್ದಾನೆ. ಸಹಾಯ ಕೋರಿದ ಜನರಿಂದ ಈಗ ಸಮೀರ್ ಅರೆಸ್ಟ್ ಆಗದೆ ಬಚಾವಾಗಿದ್ದಾನೆ. ಸಮೀರನ್ನು ಅರೆಸ್ಟ್ ಮಾಡಲೇಬೇಕು ಅಂತ ತುಂಬಾ ಹರಸಾಹಸ ಮಾಡಿದ್ದರಂತೆ ಕೆಲವರು. ಇನ್ನು ಸಮೀರ್ ಸಂಕಷ್ಟದ ಬಗ್ಗೆ ಹೀಗೆ ಹೇಳಿಕೊಂಡಿದ್ದಾರೆ ಅವರು ಒಂದು ಯೂಟ್ಯೂಬ್ ಚಾನಲಲ್ಲಿ. ಇವರು ಮಾಡಿದ ವಿಡಿಯೋ ಯೂಟ್ಯೂಬ್ ಚಾನಲಲ್ಲಿ ಒಂದು ಮಿಲಿಯನ್ ವೀಕ್ಷಣೆಯೂ ಹೆಚ್ಚು ವೀಕ್ಷಣೆ ಪಡೆದಂತೆ ಸಮೀರ್ ಅವರ ಮೊಬೈಲ್ ನಂಬರ್ ಮತ್ತು ಇಮೇಲ್ I D ಎಲ್ಲ ಲೀಕ್ ಆಗುತ್ತಂತೆ. ಇವರಿಗೆ ಮೇಲಿಂದ ಮೇಲೆ ಕಾಲ್ಸ್ ಬರಲು ತೊಡಗುತ್ತದೆ. ಸಮೀರ್ ತುಂಬಾ ಭಯಪಟ್ಟು ಸಮೀರ್ ಕೆಲವರನ್ನು ಸಹಾಯ ಕೋರುತ್ತಾನೆ. ಇನ್ನು ಸಮೀರ್ಗೆ ಕೆಲವರು ಧೈರ್ಯ ಹೇಳಿ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವರನ್ನು ಅರೆಸ್ಟ್ ಮಾಡುವುದಕ್ಕೆ ತುಂಬಾ ಹರಸಾಹಸ ಮಾಡಿದ್ದರಂತೆ ಕೆಲವರು. ಹೀಗಂತ ಪೀಪಲ್ ಟಿವಿಯಲ್ಲಿ ಸಮೀರ್ ಅವರೇ ಹೇಳಿಕೊಂಡಿದ್ದಾರೆ.
ಹರಸಾಹಸ ಪಟ್ರು ನನ್ನ ಅರೆಸ್ಟ್ ಮಾಡ್ಲಿಕ್ಕೆ.
ಅಷ್ಟೇ ಅಲ್ಲ, ಸಮೀರ್ ಈಗ ಹೇಳುವುದೇನೆಂದರೆ ಪೊಲೀಸವರು ಯಾರೇ ಕರೆದರೂ ನನಗೇನು ಭಯವಿಲ್ಲ, ಭಯ ಏಕೆ ಪಡಬೇಕು, ನಿಜಾನೇ ಹೇಳಿದ್ದೀನಿ ಅಲ್ವಾ, ನನ್ನ ಹತ್ತಿರ ಎಲ್ಲ ಸಾಕ್ಷಿಗಳು ಇದ್ದವೆ, ಅವನ್ನು ತೆಗೆದುಕೊಂಡು ನಾನು ತೋರಿಸಬಲ್ಲೆ ಎಂದು ಸಹ ಹೇಳಿದ್ದಾರೆ. ಇನ್ನು ಸಮೀರ್ ಸದ್ಯಕ್ಕೆ ಅರೆಸ್ಟ್ ಆಗದೆ ಬಚಾವಾಗಿದ್ದಾರೆ. ಮುಂದೆ ಯಾವುದೇ ತೊಂದರೆ ಬರದೆ ನಿಜಾನ ನಿರ್ಭೀತಿಯಿಂದ ಹೀಗೆ ಪ್ರಸ್ತಾವನೆ ಮಾಡಲಿ ಅಂತ ನಾವುಗಳು ಆಶಿಸೋಣ ಸಮೀರ್ಗೆ. ಸಮೀರ್ ಧೈರ್ಯ ಮೆಚ್ಚಲೇಬೇಕು, ಅವರ ಕಾಯಕ ಹೀಗೆ ಸಾಗಲಿ, ಇಂತಹ ವಿಡಿಯೋಗಳು ಇನ್ನೂ ನೂರಾರು ಬರಲಿ, ಹೆಚ್ಚಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.